ಸಾವಿರ ರೂಪಾಯಿ ಕೆ ಜಿ ಆಯಿತು.
ಹೌದು.
ಓ, ಸಾವಿರ ರೂಪಾಯಿ ಕೆ ಜಿ ಅಂದರೆ ನಾವು ಒಳ್ಳೆ ಬಿಸ್ಕೆಟ್ ಇರ್ಬೋದು ಅಂತ ಅನ್ಕೋತೀವಿ. ಬಟ್ ಅದ್ರ ಸತ್ಯಾಸತ್ಯತೆನ ಇಂಗ್ರೀಡಿಯೆಂಟ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಮೂರು ಪರ್ಸೆಂಟ್ ಬಾದಾಮಿ ಹಾಕಿದ್ದಾರೆ, ಮೂರು ಪರ್ಸೆಂಟ್ ಪಿಸ್ತಾ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ.
ಓ ಮೈ ಗಾಡ್.
ಇನ್ನು ಉಳಿದಿರೋದೆಲ್ಲ ಗೋಧಿ ಹಿಟ್ಟು, ಸಕ್ಕರೆ, ಮೈದಾ. ಶೇಮ್ಲೆಸ್ ವೆನಿಲ್ಲಾ ಅಂತ, ನಾಚಿಕೆ ಇಲ್ಲದ ವೆನಿಲ್ಲಾ ಅಂತ, ಶೇಮ್ಲೆಸ್ ವೆನಿಲ್ಲಾ ಅಂತಂದ್ರೆ ಪಾಮ್ ಆಯಿಲ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲಿನ ಪುಡಿ ಹಾಕಿ ಸಕ್ಕರೆ ಹಾಕಿದ್ರೆ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಇದ್ರ frozen dessert is made up of ten point two percent of oil. So ನೀವು ಐಸ್ ಕ್ರೀಮ್ ಅಂತ ಅಂದ್ಕೊಂಡು ಎಣ್ಣೆ ತಿನ್ನೋದು ಟೆನ್ ಪಾಯಿಂಟ್ ಟೂ ಪರ್ಸೆಂಟು.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ರೇಟಿಂದ ಇರ್ಬೋದು, ಒಳ್ಳೆ ಇರ್ಬೋದು ಅಂತ ತಗೊಂಡ್ರೆ ಅದು ಅದೇ ಪರಿಸ್ಥಿತಿ.
ಹ್ಞೂ ಹ್ಞೂ
ಅದರಲ್ಲೂ ಪಾಮ್ ಆಯಿಲು ಹನ್ನೆರಡೂವರೆ ಪರ್ಸೆಂಟು, ಕಸ, ಕೆಮಿಕಲ್ಸು. ನೀವು ಅದು ಬ್ಯಾನ್ ಆಗಿರೋ ದೇಶಗಳು ಇಷ್ಟು ಸಿಗುತ್ತೆ.
ಓಕೆ ಓಕೆ. ಹಾಂ ಹಾಂ. ನಮ್ಮ ದೇಶದಲ್ಲಿ ಇದಕ್ಕೆಲ್ಲ ಅಲೋ ಇದೆ.
ನೈನ್ ನೈನ್ ಸಿಕ್ಸ್ ಆಲೋ ಇದೆ.
ನಾವು ವೀಕ್ಷಕರೇ ಈಗ ಮಾಲ್ ಒಳಗಡೆ ಏನು ಹೋದ್ವಿ, ಹೋಗಿ ನೋಡಿದ್ರೆ ಒಂದೇ ಒಂದು ಐಟಮ್ ಕೂಡ ಪರ್ಫೆಕ್ಟ್ ಆಗಿಲ್ಲ.
ಹಾಂ,
ನಾನು ನಾನು ಅದನ್ನು ಅದ್ರ ಬಗ್ಗೆ ತುಂಬ ತಿಳ್ಕೊಂಡಿರೋದ್ರಿಂದ ಹೇಳ್ತಿದ್ದೀನಿ.
ಹ್ಞೂ
ನಾವು ಯಾವುದೂ ತಗೊಳ್ದೇನೆ ಹಂಗೆ ವಾಪಸ್ ಬಂದ್ವಿ.
<laughs> ಅಲ್ಲ, ತಗೊಳಕ್ ಆಗಂತ ಲಾಯಕ್ ಆಗಿರೋದು ಏನಿತ್ತು ಸರ್ ಅಲ್ಲಿ?
ತಗೊಳ್ಳೋಕೆ ಆಗೋದೇ ಇಲ್ಲ, ಕರೆಕ್ಟಾಗಿ ಏನೂ ಇಲ್ಲ. ನಮ್ಮೂರಲ್ಲಿ ನಮ್ಮ ತಾತಂದಿರು ಅವರು ಇವರೆಲ್ಲ ಡ್ರಿಂಕ್ಸ್ ಮಾಡ್ತಾ ಇದ್ರು.
ಹಾಂ, ಓಕೆ,
ಎಂಬತ್ತು ವರ್ಷ ಇರುವಾಗ್ಲೂ ಅವ್ರು ಡ್ರಿಂಕ್ಸ್ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ.
ಆದ್ರೆ ಅವ್ರಿಗೆ ಯಾವುದೇ ಕಾಯಿಲೆ ಇಲ್ಲ.
ಈಗ ನಿಮಗೆ ವೇಜ್ ವರ್ಕರ್ಸ್ ಇರ್ತಾರೆ ನೋಡಿ, ಕೂಲಿ ಕೆಲಸ ಮಾಡೋರು, ಹಮಾಲಿ ಕೆಲಸ ಮಾಡೋರು, ಅವರೆಲ್ಲ ಮೂಟೆ ಹೊತ್ತು ಹಾಕ್ತಿರ್ತಾರೆ, ಹೋಗ್ತಾರೆ, ಅಲ್ಲೇ ತಗೋತಾರೆ, ಕುಡಿತಾರೆ, ಮತ್ತೆ ಹೋಗಿ ಮೂಟೆ ಹೊತ್ತು ಹಾಕ್ತಿರ್ತಾರೆ.
ಹೌದು ಹೌದು ಹೌದು. ಹಾಂ
ಬೆಳಗಿಂದ ಸಾಯಂಕಾಲ ತನಕ ಕುಡ್ಕೊಂಡು ಕುಡ್ಕೊಂಡೇ ಮಾಡ್ತಾರೆ, ಊಟ ಮಾಡಲ್ಲ. ನಿಮಗೆ ಕಡ್ಡಿ ಪುಡಿ ಅಂತ ತಿಂತಾರೆ ಗೊತ್ತಾ, ಅವ್ರಿಗೆ ಜಾಸ್ತಿ ಕ್ಯಾನ್ಸರ್ ಬರಲ್ಲ.
ಹೌದು. ಹಾಂ ಹಾಂ ಹಾಂ.
ಈ ಪ್ರೋಸೆಸ್ಡ್ ಕಡ್ಡಿ ಪುಡಿ ತಿಂತಾರೆ ನೋಡಿ, ಅಂದರೆ ಈ ತಂಬಾಕು ಅಂತ ಈ ನಾಲಿಗೆ ಕೆಳಗೆ ಇಟ್ಕೊಳ್ಳೋದು, ತುಟಿ ಕೆಳಗೆ ಇಟ್ಕೊಳ್ಳೋದು, ಅಥವಾ ಸ್ಮೋಕ್ ಮಾಡೋದು, they end up having cancers.
ಓಕೆ. ಹ್ಞೂ ಹ್ಞೂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಓಕೆ ಸ್ನೇಹಿತರೆ, ನಾವು ಹಿಂಗೆ ಬಂದಾಗ ಮನೆಗೆ ಏನಾದ್ರು ತೊಗೊಂಡೋಗ್ಬೇಕು, ಚಿಕ್ಕ ಮಕ್ಳಿದ್ದಾರೆ ಅಂತ ಅನ್ಸುತ್ತೆ. ಬಟ್ ನಮಗೆಲ್ಲರಿಗೂ ಗೊತ್ತು ಮೈದಾ ಸರಿ ಇಲ್ಲ, ಮೈದಾ ಚೆನ್ನಾಗಿಲ್ಲ ಅಂತ. ಸೊ ನಾವೇನು ಮಾಡ್ತೀವಿ, ಓಕೆ ಬೇರೆ ಏನಾದರೂ ನೋಡೋಣ, ಓಕೆ ಇಲ್ಲಿ ಏನೋ ನಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಕೆಳಗಡೆ ಬಾದಾಮ್ ಪಿಸ್ತಾ ಕುಕ್ಕೀಸ್ ಅಂತ.
ಎಲ್ಲಿ ಸರ್? ಹಾಂ ಹಾಂ. ಓಕೆ.
ಸೊ ನಾವೇನು ಮಾಡ್ತೀವಿ, ಸೀದಾ ತಗೊಳ್ತೀವಿ. ಸೊ ಇದರಲ್ಲಿ ಬಾದಾಮ್ ಪಿಸ್ತಾ ಕುಕ್ಕೀಸ್ ಅಂತ ಇದೆ. ಸೊ ಇದರಲ್ಲಿ ಕ್ರಂಚಿ ಮತ್ತು ಕ್ರಂಚಿ ಪಿಸ್ತಾಸ್ ಮತ್ತು ಆಲ್ಮಂಡ್ ಹಾಕಿದ್ದಾರೆ, ಪ್ರಿಸರ್ವೇಟಿವ್ಸ್ ಇಲ್ಲ, ಜೀರೋ ಟ್ರಾನ್ಸ್ಫ್ಯಾಟ್ ಇದೆ.
ಎಸ್. ಹ್ಞೂ
ಓಕೆ, ರೇಟ್ ನೋಡ್ತೀವಿ, ಕನ್ವಿನ್ಸ್ ಆಗ್ತೀವಿ ನಾವು. ಸಾಧಾರಣ ಎಷ್ಟು, ಐವತ್ತೊಂಬತ್ತು ರೂಪಾಯಿ ಇದೆ. ಸೊ ನಿಮಗೆ ಅರವತ್ತು ಗ್ರಾಮ್ ಬಿಸ್ಕೆಟ್ಗೆ ಐವತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಅಂತಂದರೆ ಹೆಚ್ಚು ಕಡಿಮೆ ಸಾವಿರ ರೂಪಾಯಿ ಕೆ ಜಿ ಆಯಿತು.
ಹ್ಞೂ ಹ್ಞೂ. ಹೌದು.
ಓ, ಸಾವಿರ ರೂಪಾಯಿ ಕೆ ಜಿ ಅಂದರೆ ನಾವು ಒಳ್ಳೆ ಬಿಸ್ಕೆಟ್ ಇರ್ಬೋದು ಅಂತ ಅನ್ಕೋತೀವಿ. ಬಟ್ ಅದ್ರ ಸತ್ಯಾಸತ್ಯತೆನ ಇಂಗ್ರೀಡಿಯೆಂಟ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಮೂರು ಪರ್ಸೆಂಟ್ ಬಾದಾಮಿ ಹಾಕಿದ್ದಾರೆ, ಮೂರು ಪರ್ಸೆಂಟ್ ಪಿಸ್ತಾ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ.
ಓ ಮೈ ಗಾಡ್.
ಇನ್ನು ಉಳಿದಿರೋದೆಲ್ಲ ಗೋಧಿ ಹಿಟ್ಟು, ಸಕ್ಕರೆ, ಮೈದಾ.
ನೋಡಿ, ಅಲ್ಲ ಅಲ್ಲ, ಇಲ್ಲಿ ತೋರಿಸ್ತಿರೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ತಗೊಳ್ಳೇಬೇಕು ಸರ್, ಹಂಗಿದೆ.
ಹಾಂ, ಹೌದು ಹೌದು,
ಟೋಟಲ್ ಬಾದಾಮಿ ಪಿಸ್ತಾ ಇರೋದು ಮೂರು ಮೂರು ಆರು ಪರ್ಸೆಂಟ್ ಮಾತ್ರ.
ಮೂರು ಆರು ಪರ್ಸೆಂಟ್. ಹಾಂ, ಸೊ ಅಂದರೆ ನಿಮಗೆ ಒಂದು ಕೆ ಜಿಗೆ ಸಾಧಾರಣ ಅರವತ್ತು ಗ್ರಾಮ್ ಮಾತ್ರನೇ ನಿಮಗೆ ಬಾದಾಮಿ ಬರೋದು.
ಹಾಂ ಹಾಂ.
ಸಾವಿರ ರೂಪಾಯಿಗೆ ಸರ್ ಅರ್ಧ ಕೆ ಜಿ ಬಾದಾಮಿ, ಅರ್ಧ ಕೆ ಜಿ ಪಿಸ್ತಾ ಆರಾಮಾಗಿ ಬರುತ್ತೆ. ಒಳ್ಳೆ ಕ್ವಾಲಿಟಿ ಪಿಸ್ತಾ, ಇಂಪೋರ್ಟೆಡ್ ಪಿಸ್ತಾ
ಎಸ್ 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 ಸರ್, ನಮಗೆ ಹಂಗಾದ್ರೆ ಬುದ್ಧಿನೇ ಬರಲ್ವಾ ಸರ್?
ಬರಲ್ಲ ಸರ್.
ಹಾಂ.
ಸೊ ಇಲ್ಲೇ ಮಾಡ್ಬೋದು.
ಹ್ಞೂ
ಸೊ ಶೇಮ್ಲೆಸ್ ವೆನಿಲ್ಲಾ ಅಂತ ಅದ್ರ ಮೇಲೆ ಹಾಕಿದ್ದಾರೆ.
ಹ್ಞೂ.
ಶೇಮ್ಲೆಸ್ ವೆನಿಲ್ಲಾ ಅಂತ, ನಾಚಿಕೆ ಇಲ್ಲದ ವೆನಿಲ್ಲಾ ಅಂತ, ಶೇಮ್ಲೆಸ್ ವೆನಿಲ್ಲಾ ಅಂತಂದ್ರೆ.
ಹೌದು,
ಸೊ ಇದರಲ್ಲಿ ಏನೇನು ಹಾಕಿದ್ದಾರೆ ಚೆಕ್ ಮಾಡೋಣ. ಸೊ ಇದು ಹಾಕಿದ್ದಾರೆ ನೀರು, ಸಕ್ಕರೆ, ಪಾಮ್ ಆಯಿಲು, ಗ್ಲೂಕೋಸು, ಸ್ಟೇಬ್ಲೈಸರ್ಸು
ಪಾಮ್ ಆಯಿಲು.
ಅಷ್ಟು. ಸೊ ಪಾಮ್ ಆಯಿಲ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲಿನ ಪುಡಿ ಹಾಕಿ ಸಕ್ಕರೆ ಹಾಕಿದ್ರೆ ಆಗುತ್ತೆ.
ಹ್ಞೂ ಹ್ಞೂ
ಇದ್ರ frozen dessert is made up of ten point two percent of oil. So ನೀವು ಐಸ್ ಕ್ರೀಮ್ ಅಂತ ಅಂದ್ಕೊಂಡು ಸಕ್ಕರೆ ತಿನ್ನೋದು, ಎಣ್ಣೆ ತಿನ್ನೋದು ಟೆನ್ ಪಾಯಿಂಟ್ ಟೂ ಪರ್ಸೆಂಟು.
ಹ್ಞೂ ಹ್ಞೂ ಹ್ಞೂ
ಆ ಹತ್ತು ಪರ್ಸೆಂಟ್ ಎಣ್ಣೆನ ನಿಮಗೆ ಸ್ವೀಟ್ ಮಾಡೋಕ್ಕೆ ಹೆಚ್ಚು ಕಡಿಮೆ ಸಾಧಾರಣ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು, ಐಸ್ ಕ್ರೀಮ್ ತಿನ್ನೋದೇ ಒಂಥರ ಕೆಟ್ಟ ಕಾಯಿಲೆಗಳನ್ನು ಎಳ್ಕೊಂಡಂಗಲ್ಲ ಸರ್ ಈಗ ಇವತ್ತಿನ ದಿನದಲ್ಲಿ.
ಸೊ ನೋಡೋಣ ಇದೆಲ್ಲ. ಹೌದು ಸರ್. ಸೊ ಇದ್ಯಾವುದೋ ಜಾಸ್ತಿ ರೇಟಿಂದ ಇದೆ ಅಂತ ನೋಡಿದ್ರೆ
ಈ ಶುಗರ್ ಇರುವವರು ಅವರು ಇವರು ಯಾರು.
ಅದೇ ಅಲ್ಲ, ಆಮೇಲೆ ಜಾಸ್ತಿ ರೇಟಿಂದ ಇರ್ಬೋದು, ಒಳ್ಳೆ ಇರ್ಬೋದು ಅಂತ ತಗೊಂಡ್ರೆ ಅದು ಅದೇ ಪರಿಸ್ಥಿತಿ.
ಹ್ಞೂ ಹ್ಞೂ
ಅದರಲ್ಲೂ ಪಾಮ್ ಆಯಿಲು ಹನ್ನೆರಡೂವರೆ ಪರ್ಸೆಂಟ್ ಕಸ, ಕೆಮಿಕಲ್ಸು.
ನೋಡಿ ಸರ್, ಜನ ಹಿಂಗೆ ಬರ್ತಾರೆ, ಓಹ್ ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ, ಬ್ರ್ಯಾಂಡ್ ಚೆನ್ನಾಗಿದೆ, ಕಾಲೇಜ್.
ಹ್ಞೂ ಹೌದು. ಸೊ ಕಾಲು ಲೀಟ್ರಿಗೆ ನಿಮಗೆ ಇನ್ನೂರ ಅರವತ್ತು ರೂಪಾಯಿ, ಕಾಲು ಲೀಟ್ರಿಗೆ ಇನ್ನೂರ ಅರವತ್ತು ರೂಪಾಯಿ ಅಂದರೆ ನಿಮಗೆ ಚೆನ್ನಾಗಿ ಅನ್ಸುತ್ತೆ.
ಹಾಂ
ಅರ್ಧ ಲೀಟ್ರಿಗೆ ಇನ್ನೂರ ಅರವತ್ತು ರೂಪಾಯಿ ಅಂದರೆ ತುಂಬ ಒಳ್ಳೇದಿರ್ಬೋದು ಅಂತ.
ಹೌದು.
ಆಮೇಲೆ ಹೆಸರುಗಳು ಬೇರೆ ಬೇರೆ ದೇಶದ ಹೆಸರಿಟ್ಬಿಡೋದು, ಲಂಡನ್ ಡೈರಿ ಅಂತ.
ಹ್ಞೂ ನೋಡಿ. ಹ್ಞೂ ಹ್ಞೂ
ಸೊ ಮಾಡೋದಿಲ್ಲ ಮುಂಬೈಯಲ್ಲಿ, ಇಂಪೋರ್ಟ್ ಇಂಪೋರ್ಟ್ ಮಾಡೋದು ಮುಂಬೈಯಲ್ಲಿ ಅಂತ ಹಾಕಿದ್ದಾರೆ.
ಹ್ಞೂ ಹ್ಞೂ ಹೆಸರು ಮಾತ್ರ ಬೇರೆ.
ಅದು ಏನು ಮುಂಬೈ ಮಾಡ್ತಾರೋ ಗೊತ್ತಿಲ್ಲ. ಇದರಲ್ಲಿ ಎಂಬತ್ತು ಪರ್ಸೆಂಟು ಹಣ್ಣು ಹಾಕಿದ್ದೀವಿ, ಇಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಹಣ್ಣು ಹಾಕಿದ್ದೀವಿ, ಇನ್ನು ಮಿಕ್ಕಿದೆಲ್ಲ ಸಕ್ಕರೆ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಸೊ ನೂರು ಗ್ರಾಮ್ ಐಸ್ ಕ್ರೀಮ್ ಅಂತ ತಗೊಂಡ್ರೆ, ಸಾರ್ಬೆ ಅಂತ ತಗೊಂಡ್ರೆ ಬರೀ ಇಪ್ಪತ್ತೆಂಟು ಪರ್ಸೆಂಟ್ ಇರುತ್ತೆ.
ಹ್ಞೂ
ಸಾರ್ಬೆ ಅಂತಂದ್ರೆ ಫ್ರೋಸನ್ ಫ್ರೂಟ್ನ ರುಬ್ಬಿದಾಗ ಬರೋದು ನಿಮಗೆ ಸಾರ್ಬೆ ಆಗಬೇಕು.
ಹಾಂ ಹಾಂ ಓಕೆ
ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ಮನೇಲೇ ಮಾಡ್ಕೋಬೋದು. ಕೋಲ್ಡ್ ಪ್ರೆಸ್ ಜ್ಯೂಸರ್ ಇದ್ದರೆ ನಾವು ತುಂಬ ಚೆನ್ನಾಗಿ ಮನೇಲೇ ಸಾರ್ಬೆಗಳನ್ನ ಮಾಡ್ಬೋದು.
ಓಕೆ ಹಾಂ ಹಾಂ ಹಾಂ
ಸೊ ಇಲ್ಲಿ ಡ್ರೈ ಫ್ರೂಟ್ ಕುಲ್ಫಿ ಅಂತ ಒಂದಿದೆ.
ಹ್ಞೂ ಹ್ಞೂ
ಸೊ ನೋಡೋಣ, ಅದು ಮಟ್ಕಾ ಕುಲ್ಫಿ ಅಂತ ಇದೆ.
ಈಗ ನಮ್ಮ ನಮ್ಮನ್ನ ಈ ಮಾಲ್ ಅವ್ರು ನೋಡ್ರಿ ಹಿಡ್ಕೊಳ್ಳಲ್ವ ಈಗ?
ಮಾಲ್ ಅವ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲ ಸರ್. ಸಿ ಮಾಲ್ ಅವ್ರಿಗೆ ಏನು ಸಂಬಂಧ ಇಲ್ಲ. ಆ ಕಂಪ್ನಿಯವರೇ ನಮಗೆ ತೊಂದರೆ ಕೊಟ್ಟರೆ ಕಂಪ್ನಿಯವ್ರು ತೊಂದರೆ ಕೊಡಬೇಕು.
ಓಕೆ. ಹ್ಞೂ ಹ್ಞೂ
ಸೊ ಇದರಲ್ಲಿ ಇವ್ರು ಎಷ್ಟು ಅಂತ ಹಾಕಿಲ್ಲ, ಹಾಕಿದ್ದಾರೆ ಹಾಲು, ಪಿಸ್ತಾ, ಬಾದಾಮಿ, ಕ್ಯಾಶು, ಪರ್ಮಿಟೆಡ್ ಸ್ಟೆಬಿಲೈಸರ್ಸ್ ಅಂತ ಹಾಕಿದ್ದಾರೆ.
ಹ್ಞೂ ಹ್ಞೂ ಓಕೆ
ಬಟ್ ಎಷ್ಟು ಅಂತ ಹಾಕಿಲ್ಲ, ಏನು ಅಂತ ಹಾಕಿಲ್ಲ.
ಸರ್, ಈಗ ಒಳಗಡೆ ಹೋಗಿ ಬಂದ್ವಿ, ಒಂದು ಪ್ರಸಿದ್ಧವಾದ ಕಂಪನಿಯ ಒಳಗಡೆ ಹೋಗಿ ಬಂದಿದ್ದೀವಿ.
ಹಾಂ ಸರ್. ಹಾಂ
ನೋಡಿ ಎಷ್ಟು ದೊಡ್ಡ ಕಂಪನಿ ಅಂದ್ರೆ ಇಲ್ಲಿ ಏನೇನೋ ಇಟ್ಕೊಂಡವ್ರೆ.
ಹಾಂ
ಪಾರ್ಕಿಂಗ್ ಜಾಗ ಅಂದ್ರೆ ಎಷ್ಟೆಷ್ಟು ಇದೆ. ಏನು ಫೈರ್ ಫೈರ್ ಆಯ್ತು ಸರ್, ಏನಿದೆ?
ಫೈರ್ ಇದೆ, ಗೇಲ್ ಅಥಾರಿಟಿ ಇದು ಬಿಲ್ಡಿಂಗ್ ಇದೆ.
ಹಾಂ ಓಕೆ,
ಇಲ್ಲಿ ಎಲ್ಲ ಬೈಕ್ ಪಾರ್ಕಿಂಗ್ ಜಾಗ ಇದೆ.
ಎಸ್ ಎಸ್. ಈಗ ನನಗೆ ಎಲ್ಲವನ್ನ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಅಲ್ಲಿ ಒಬ್ರು ಹಿಡ್ಕೊಂಡ್ಬಿಟ್ರು ಒಳಗಡೆ.
ಹ್ಮ್ ಮಾಡಕ್ ಬಿಡಲ್ಲ.
ಸೊ ಆಯಿತು ಸರ್, ಮಾಡಲ್ಲ ಸರ್ ಬಿಡಿ ಅಂತ ಹೇಳ್ಬಿಟ್ಟು ಬಂದು ಒಂದಿಷ್ಟು ಫೋಟೋ ಹೊಡ್ಕೊ ಬಂದಿದ್ದೀನಿ ಸರ್, ಇಲ್ಲಿದೆ ನನ್ನ ಹತ್ರ.
Okay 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 okay
ಅದ್ರ ಮಧ್ಯೆ ಒಂದು ಸ್ಪಿರಿಟ್ ಶಾಪ್ ಇತ್ತು, ಒಳಗಡೆ ಹೋದ್ವಲ್ಲ.
ಓಕೆ ಹಾಂ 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 ಹಾಂ
ಸೊ ನೋಡೋಣ, ಈಗ ನಾವಿಬ್ರು ಕುಡಿಯಲ್ಲ, ಸೊ ನೋಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ವಿ.
ಓಕೆ ಹಾಂ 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 ಹಾಂ
ನಿಮ್ಗೆ ಏನು ಅನ್ಸುತ್ತೆ ಸರ್ ಅದ್ರ ಒಳಗಡೆ ಹೋದಾಗ?
ಸರ್ ಅದೇ ಅದು ಎಮೋಷನಲಿ ಯಾರು ಕನೆಕ್ಟ್ ಆಗಿರ್ತಾರೆ ಅವ್ರಿಗೆ ಖುಷಿ ಆಗ್ಬೋದೇನೋ ಅಥವಾ ತುಂಬಾ ಏನೋ ನನಗೆ ಗೊತ್ತಿದ್ದಾರೆ ಸರ್, ತುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದಂತ ಗೊತ್ತಿದ್ದಾರೆ.
ಓಕೆ ಓಕೆ.
ಪರ್ ಇಯರ್ ಒಂದಿಷ್ಟು ಲಕ್ಷ ಬಜೆಟ್ ಅಂತ ಎತ್ತಿಕ್ತಾರೆ ಅವರು ಆಲ್ಕೋಹಾಲ್ಗೆ ಅಂತಾನೆ.
ಹಾಂ, ಓಕೆ. ಈಗ ನನ್ನ ನಂದೊಂದು ಕ್ವಶನ್ ಇದೆ, ಏನಂದ್ರೆ ಈ ಶುಗರ್ ಇರುವವರು ಡ್ರಿಂಕ್ಸ್ ಮಾಡಬಾರ್ದು, ಮಾಡಿದ್ರೆ ಅದು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹೌದು ಹೌದೌದು ಹಾಂ
ಅಂದ್ರೆ ಡ್ರಿಂಕ್ಸ್ ಈಗ ಬಿಯರ್ ತಗೋಬಹುದು ಅಥವಾ ಹಾಟ್ ಡ್ರಿಂಕ್ಸ್ ತಗೋಬಹುದು, ಏನೇ ತಗೋಬಹುದು, ಅದರಲ್ಲಿ ಏನೋ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತಾ ಹೆಂಗೆ ಸರ್?
ಹೌದು ತಗೋಬೋದು. ಹಾಂ
ಅದಕ್ಕೆ ಮಾಡಬಾರ್ದಾ ಹೆಂಗೆ?
ಅದೇ ಸರ್, ಎರಡು ಥರ ಬಿಯರಲ್ಲಿ ಬಿಯರಲ್ಲಿ ಒಂದು ನಿಮಗೆ non alcoholic beer, alcoholic beer ಅಂತ ಬರುತ್ತೆ.
ಓಕೆ.
ಸೊ ಬಿಯರ್ ಅಂದರೆ ಬೇಸಿಕಲಿ ಧಾನ್ಯಗಳನ್ನ ಕೊಳಸಿ ಅದರಿಂದ ತೆಗೆದಿರ್ತಕ್ಕಂಥ ರಸ.
ಹಾಂ, ಓಕೆ ಓಕೆ ಓಕೆ.
ಈಗ ನಮಗೆ ಕಳ್ಳು, ಸೇಂದಿ ಸೇಂದಿ ತೆಂಗಿನ ಏನಂತೀವಿ ಟಾಡಿ, ಈಗ ತೆಂಗಿನ ಮಾಡ್ತೀವಲ್ಲ ಅದರ ಕಾಳಿಂದ ಮಾಡ್ತಾರೆ.
ಹಾಂ ಹಾಂ, ಗೊತ್ತಾಯ್ತು. ಹಾಂ,
ಯಾವ ದೇಶಗಳಲ್ಲಿ ವಾತಾವರಣ ತುಂಬ ಚೆನ್ನಾಗಿರಲ್ಲ, ತುಂಬ ಸ್ನೋಫಾಲ್ ಎಲ್ಲ ಆಗುತ್ತೆ, ಅವ್ರಿಗೆ ವರ್ಷ ಪೂರ್ತಿ ತಿನ್ನೋಕ್ಕೆ ಕುಡಿಯೋಕೆ ಏನಾದರೂ ಬೇಕಾಗಿರೋದ್ರಿಂದ ಈ ಥರದ್ದು ಯಾವುದಾದ್ರೂ ಒಂದು ರೆಡಿ ಮಾಡ್ಕೊಂಡಿರ್ತಾರೆ ಅವರು.
ಹೌದು. ಓಕೆ. ಹಾಂ, Okay okay.
ಆ ದೇಶದ ಜೆನೆಟಿಕ್ ಸಿಸ್ಟಮ್ಸ್ಗೆ ಅದು ಹೆಲ್ಪ್ ಆಗ್ಬೋದೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಇಂಡಿಯನ್ಸಿಗೆ ಇದು ಲಿವರ್ನ ಹಾಳು ಮಾಡ್ತಿದೆ.
ಹಾಂ ಹಾಂ, ಓಕೆ
Because ನಮ್ಮದು ಊಟ ಎಣ್ಣೆ ತಿನ್ನೋದು ಕಂಟ್ರೋಲ್ ಇಲ್ಲ ಸರ್.
okay. ಹಾಂ ಹಾಂ,
ನೀವು ಯಾವುದಾದ್ರೂ ಎಣ್ಣೆ ಪ್ಯಾಕೆಟ್ ಮೇಲೆ ನೋಡಿದ್ರೆ ಅವರು ನಿಮಗೆ ಒಂದು ಲೀಟ್ರ್ ಎಣ್ಣೆಗೆ ನಿಮಗೆ ಬರೀ ಒಂದು ಸಾವಿರ ಕ್ಯಾಲರಿ, ಒಂದೂವರೆ ಸಾವಿರ ಕ್ಯಾಲರಿ ಹಂಗೆ ತೋರಿಸಿರ್ತಾರೆ, ಒಂಬೈನೂರು ಕ್ಯಾಲರಿ ಹಿಂಗೆ.
ಹ್ಞೂ, ಓಕೆ. ಹೌದು ಹೌದು.
ಸೊ ನಾವೇನು ಅನ್ಕೋತೀವಿ, ಓ ಇಷ್ಟು ಊಟ ಮಾಡಿದ್ರೆ ಬರೀ ಇಷ್ಟೇ ಜಿಡ್ಡು ಬರೋದು ಅಂತ ನಾವು ಜಾಸ್ತಿ ಕನ್ಸ್ಯೂಮ್ ಮಾಡ್ತೀವಿ.
ಹಾಂ ಹಾಂ,
ಯುರೋಪಿಯನ್ನಿಂದ ಎಲ್ಲ ಕರೆದಿರ್ತಕ್ಕಂಥ ಐಟಮ್ಸ್ಗಳು ಏನೇನಿದ್ದಾವೆ ನಿಮಗೆ, ಬರ್ಗರ್ಸ್ ಆಗಿರ್ಬೋದು, ಫ್ರೆಂಚ್ ಫ್ರೈಸ್ ಆಗಿರ್ಬೋದು, ಅಥವಾ ನಿಮಗೆ ಟರ್ಕಿ ದೇಶಗಳಿಂದ ಬಂದಿರತಕ್ಕಂತಹ ಕರೆದಿರೋಂಥ ಐಟಮ್ಸ್ಗಳು, ಈ ಜಿಲೇಬಿ, ಇವೆಲ್ಲ ನಿಮಗೆ ಮಿಡಲ್ ಈಸ್ಟಿಂದ ಬಂದಿದ್ದು.
ಓಕೆ. ಹಾಂ ಹಾಂ, ಕರೆಕ್ಟು. ಹ್ಞೂ ಹ್ಞೂ, okay.
ನಮಗೆ ನಮ್ಮ ಮೂಲ ಆಹಾರಗಳು ಬೇರೆ ಪದ್ಧತಿ. ನಮ್ಮದೇ Holige, payasa, Water rich food ನಮ್ಮದು.
Yes yes yes. Okay. ಹೌದು ಹೌದು.
ಈಗ ಹೋಳಿಗೆಗೆ ನಿಮಗೆ ಒಳ್ಳೆ ಕ್ವಾಲಿಟಿ ತುಪ್ಪ, ಮಾವಿನ ಶಿಕರ್ಣಿ, ಅಥವಾ ನಿಮಗೆ ತೆಂಗಿನಕಾಯಿ ಹಾಲು, ಈ ಥರದ್ದು ಹಾಕಿ ಊಟ ಮಾಡ್ತಾಯಿದ್ವಿ.
ಹಾಂ ಹಾಂ, ಓಕೆ ಓಕೆ.
ಬಟ್ ಅವೆಲ್ಲ ಕರ್ದಿರೋದು ಹುರಿದಿರೋದು ಐಟಮ್ಸ್ ಎಲ್ಲ ಅವ್ರದ್ದು.
ಹಾಂ ಹಾಂ,
ಸೊ ಆಲ್ರೆಡಿ ನಾವು ಎಣ್ಣೆ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇದೀವಿ. ಯಾವಾಗ ಆಲ್ಕೋಹಾಲ್ ಜಾಸ್ತಿ ಕನ್ಸಂಪ್ಷನ್ ಆಗುತ್ತೆ, ಫ್ಯಾಟಿ ಲಿವರ್ ಆಗುತ್ತೆ.
ಓಕೆ ಓಕೆ. ಇಲ್ಲಿ ಕೂತ್ ಹಾಂ ಕೂತ್ಕೊಳ್ಳೋಣ ಸರ್, ಮರ ಇದೆ, ಚೆನ್ನಾಗಿದೆ.
ಸೊ ಫ್ಯಾಟಿ ಲಿ ಹಾಂ ಫ್ಯಾಟಿ ಲಿವರ್ ಅಂತ ಅಂದರೆ ಅದೇ ಸೊ ನಿಮಗೆ ಫ್ಯಾಟಿ ಲಿವರ್ ಅಂತ ಅಂದರೆ ನಿಮಗೆ ನಿಮ್ಮ ಲಿವರದಲ್ಲಿ ತುಂಬ ಕೊಬ್ಬು ತುಂಬಿಕೊಂಡಿದೆ ಅಂತ.
ಹಾಂ, ಓಕೆ. ಹಾಂ, Okay.
So glucose metabolism differentiate ಆಗೋದು ಬೇರೆ ಲೆವೆಲಲ್ಲಿ ತಗೊಳುತ್ತೆ ದೇಹ.
ಹಾಂ,
ಸೊ ತುಂಬ ಸ್ಲೋ ಆಗುತ್ತೆ, ಅದರಿಂದ ಎಷ್ಟೊಂದು ಪ್ರಾಬ್ಲಮ್ಸ್ ಇದೆ.
ಓಕೆ ಓಕೆ. ಹಾಂ ಹಾಂ.
ನಾವು
ಈಗ ಅದರಲ್ಲಿ ಶುಗರ್ ಇರುತ್ತೆ ಅಂತಲ್ಲ,
ಶುಗರ್ ಇರುತ್ತೆ ಅಂತಲ್ಲ, ಬಟ್ ಆದ್ರೆ
ಹಾಂ, ಕಮ್ಮಿ ಇರುತ್ತೆ ಜಾಸ್ತಿ ಇರುತ್ತೆ ಅದರಲ್ಲಿ ಬಿಯರ್ಗಳಲ್ಲಿ?
ದವಸ ಧಾನ್ಯದಲ್ಲಿರೋ ಶುಗರ್ನ ಉಪಯೋಗಿಸ್ಕೊಂಡೇನೆ ಬಿಯರ್ ಆಗೋದು.
ಓಕೆ. ಹಾಂ, ಓಕೆ ಓಕೆ ಓಕೆ.
ಸಕ್ಕರೆನೇ ಇರಲ್ಲ ಅದರಲ್ಲಿ, ಕಹಿ ಇರುತ್ತೆ. ಆಲ್ಕೋಹಾಲ್ ಅಂದ್ರೆ ಕಹಿ. ಬಟ್ ಪ್ರಾಬ್ಲಮ್ ಆಗ್ತಿರೋದು ನಮಗೇನು ಅಂತಂದ್ರೆ ಅದ್ರಲ್ಲಿ ಬಳಸಕ್ಕಂತಹ ಕೆಮಿಕಲ್ಸ್ಗಳಾಗಿರ್ಬೋದು.
ಹಾಂ,
ಸೊ ಆ ಸಿಸ್ಟಮ್ದು ಒಂದು ಪ್ರಾಬ್ಲಮ್ಮು. ಎರಡನೇದು ಏನಂತಂದ್ರೆ ನಮ್ಮ ಬಾಡಿಯಲ್ಲಿ ಒಂದು ಆಂಟಿ ಆಕ್ಸಿಡೆಂಟ್ ಇದೆ, ನಾನು ಮಾತಾಡ್ತಾ ಇರ್ತೀನಿ ಯಾವಾಗಲೂ ಆಂಟಿ ಆಕ್ಸಿಡೆಂಟ್ ಗ್ಲೂಟಥಯಾನ್ ಅಂತ ಹೇಳ್ತೀವಿ.
ಹೌದು ಹೌದು ಹೌದು.
ಸೊ ಗ್ಲೂಟಥಯಾನು ನನ್ನ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಬಯೋಕೆಮಿಸ್ಟ್ರಿಯಲ್ಲಿ ಬರುತ್ತೆ, ಅಷ್ಟು ಪ್ರೊಡ್ಯೂಸ್ ಆಗಬೇಕು.
ಹ್ಞೂ, ಎಸ್ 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 ಎಸ್.
ಸೈಕಲ್ಸ್ಗಳೆಲ್ಲ ಇರುತ್ತೆ ನಿಮಗೆ, ಆ ಸೈಕಲ್ಸ್ ಎಲ್ಲ ಆಗಿ ನಮ್ಮ ಬಾಡಿಗೆ ಸೇರ್ಕೋಬೇಕು. ಯಾವಾಗ ಸೇರಲ್ಲ ಅಥವಾ ತುಂಬ ಕಡಿಮೆ ಆಗಕ್ಕೆ ಶುರು ಆಗುತ್ತೆ, ಆವಾಗ ಪ್ರಾಬ್ಲಮ್ ಶುರು ಆಗೋದು, ನಮ್ಗೆ ಏಜಿಂಗ್ ಶುರು ಆಗುತ್ತೆ.
ಹಾಂ ಹಾಂ, ಓಕೆ
ಸೊ ಆಲ್ಕೋಹಾಲ್ ಕುಡಿದಾಗ ಎಲ್ಲ ಆ್ಯಂಟಿ ಆಕ್ಸಿಡೆಂಟ್ಸು ಖಾಲಿಯಾಗಿ, alcohol is an acidic alcohol is acidic in nature.
Okay.
So ನಿಮ್ಮ ದೇಹಕ್ಕೆ ಆಸಿಡ್ ತುಂಬ್ತಿರ್ತಾರೆ.
ಈ ಒಂದು ಕ್ವಶನ್ ಇದೆ, ನಮ್ಮೂರಲ್ಲಿ ನಮ್ಮ ತಾತಂದಿರು ಅವರು ಇವರೆಲ್ಲ ಡ್ರಿಂಕ್ಸ್ ಮಾಡ್ತಾಯಿದ್ರು.
ಹಾಂ ಓಕೆ
ಅವರು ಒಂದು ಸರ್ಟನ್ ಏಜಿಗೆ ಬಂದಾಗಿಂದ ಅವರು ಒಂದು ಈಗ ಒಂದು ಎಂಬತ್ತು ವರ್ಷ ಇರುವಾಗ್ಲೂ ಅವ್ರು ಡ್ರಿಂಕ್ಸ್ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ.
ಆದ್ರೆ ಅವ್ರಿಗೆ ಯಾವುದೇ ಕಾಯಿಲೆ ಇಲ್ಲ. ಈಗ ನಾವು ಹೇಳ್ತೀವಿ ಕುಡಿದ್ರೆ ಲಿವರ್ ಹಾಳಾಗತ್ತೆ ಅಂತ, ಹಂಗಾದ್ರೆ ಅವ್ರಿಗೆ ಹಾಳಾಗ್ಬೇಕಿತ್ತಲ್ಲ.
ಹಾಂ ಲಿವರ್ ಹಾಳಾಗೋ ಚಾನ್ಸ್. ಹೌದು ಹೌದು.
ಹ್ಞೂ ಓಕೆ,
ಒಳ್ಳೆ ಕ್ವೆಶನ್ನು. ಎರಡು ಚೇಂಜಸ್ ಮಾಡ್ಕೋಬೇಕು. ಒಂದು, ಅವರು ಯಾವಾಗಲೂ ಈ ಥರದ ಆಲ್ಕೋಹಾಲ್ ಕುಡಿತಿರ್ಲಿಲ್ಲ, ಅವರು ದೇಸಿ ಕುಡಿತಿದ್ರು.
ಹಾಂ, ಓಕೆ, ಹ್ಞೂ ಹ್ಞೂ, ಓಕೆ ಓಕೆ,
ಯಾವುದು ತೆಂಗಿನ ಮರದಿಂದ ಇಳಿಸಿರೋದು ಟಾಡಿ ಸರ್, ಏನಂತಾರೆ ಅದಕ್ಕೆ, ಕಳ್ಳು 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 ಅಂತಾರಲ್ಲ.
ಹ್ಞೂ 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 ಹ್ಞೂ, ಓಕೆ.
ಸೊ ಅದು ನ್ಯಾಚುರಲಿ ಫಾರ್ಮ್ ಆಗಂಥದ್ದು, ಹುಳಿ ಆಗ್ತಾಯಿತ್ತು.
ಬಟ್ ನಾನು ಈ ಈ ಕಡೆ ಕುಡಿಯೋದನ್ನು ನೋಡಿದ್ದೀನಿ, ಅವ್ರಿಗೆ ಯಾಕೇನು ಆಗಲ್ಲ ಅಂತ.
ಹಾಂ, ಈ ಈಗ ಬರ್ತಾ ಬರ್ತಾ ಹಾಂ ಅದೇ ಸರ್, ಒಂದು ಆಲ್ಕೋಹಾಲ್ ಇಲ್ಲದೆ ಎನರ್ಜಿ ಲಿಬರೇಷನ್ ಆಗೋ ಕೆಪಾಸಿಟಿ ಜಾಸ್ತಿ. ನೀವು ಆಲ್ಕೋಹಾಲಿಗೆ ಬೆಂಕಿ ಹಚ್ಬೋದು, ನೋಡಿದಿರಲ್ಲ ಸಿನಿಮಾದಲ್ಲೆಲ್ಲ ಹಿಂಗೆ ಇಟ್ಬಿಟ್ಟು ಹಿಂಗೆ ಮಾಡಿ ಬೆಂಕಿ.
ಓಕೆ, ಹಾಂ ಹಾಂ, ಹೌದು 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 ಹೌದು, ಬೆಂಕಿ, ಹಾಂ, ಓಕೆ,
ಸೊ ಅಷ್ಟು ಎನರ್ಜಿ ಇರುತ್ತೆ ಅದಕ್ಕೆ. ನೀವು ಕುಡಿದಾಗ ಚೆನ್ನಾಗಿ ಕೆಲಸ ಮಾಡಬೇಕು.
ಹಾಂ,
ಇರೋ ಬರೋ ಗ್ಲೂಕೋಸನ್ನ ಅಷ್ಟೂ ಸುಟ್ಟು ಖಾಲಿ ಮಾಡ್ತೀರಿ ಅಂತ ಆದರೆ ಅದು ಯೂಶುವಲಿ ಎಫೆಕ್ಟ್ ಆಗೋದಿಲ್ಲ, ಅಥವಾ ಕಡಿಮೆ ಕ್ವಾಂಟಿಟಿಯಲ್ಲಿ ಕಡಿಮೆ ಟೈಮಲ್ಲಿ ಆಗುತ್ತೆ.
ಓಕೆ, ಹಾಂ
ಈಗ ನಿಮಗೆ ವೇಜ್ ವರ್ಕರ್ಸ್ ಇರ್ತಾರೆ ನೋಡಿ, ಕೂಲಿ ಕೆಲಸ ಮಾಡೋರು, ಹಮಾಲಿ ಕೆಲಸ ಮಾಡೋರು, ಅವರೆಲ್ಲ ಮೂಟೆ ಹೊತ್ತಾಕ್ತಿರ್ತಾರೆ, ಹೋಗ್ತಾರೆ, ಅಲ್ಲೇ ತಗೋತಾರೆ, ಕುಡಿತಾರೆ, ಮತ್ತೆ ಹೋಗಿ ಮೂಟೆ ಹೊತ್ತಾಕ್ತಿರ್ತಾರೆ.
ಹಾಂ, ಹೌದು ಹೌದು, ಹಾಂ,
ಬೆಳಗಿಂದ ಸಾಯಂಕಾಲ ತನಕ ಕುಡ್ಕೊಂಡು ಕುಡ್ಕೊಂಡೇ ಮಾಡ್ತಾರೆ, ಊಟ ಮಾಡಲ್ಲ.
ಓಕೆ ಓಕೆ,
ಅವ್ರಿಗೆ ಅಫೆಕ್ಟ್ ಆಗಲ್ಲ ಅಂತಲ್ಲ, ಈ ಮೂಮೆಂಟಿಗೆ ಚೆನ್ನಾಗಿರ್ತಾರೆ ಚೆನ್ನಾಗಿರ್ತಾರೆ ಅವ್ರಿಗೂ.
ಹಾಂ, ಚೆನ್ನಾಗಿರ್ತಾರೆ. ಹಾಂ, ಮತ್ತು ಅವ್ರು ತುಂಬ ಕೆಲಸ ಮಾಡ್ತಿದ್ರು,
ಆ ತುಂಬ ಕೆಲಸ ಮಾಡೋದ್ರಿಂದ ನಿಮಗೆ ಅಲ್ಲಿ ಮೇಜರ್ ಚಂಕ್ ಎನರ್ಜಿ ಖರ್ಚಾಗೋದೇ ಅಲ್ಲಿ.
ಏನೂ ಆಗ್ತಿರ್ಲಿಲ್ಲ ಅವ್ರಿಗೆ, ಲಿವರ್ ಎಲ್ಲ ಕ್ಲೀನ್ ಮಾಡ್ಕೊತ.
ಅದೊಂಥರ ಫ್ಯೂಲ್ ಥರ, ಪೆಟ್ರೋಲ್ ಥರ ಅದು, ಫ್ಯೂಲ್ ಥರ ಅದು.
ಹಾಂ <laughs> ಹಾಂ,
ಆಮೇಲೆ ಅವರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿಯಲ್ಲ ಸರ್.
ಓಕೆ ಓಕೆ,
ಅವ್ರು ಚೆನ್ನಾಗೆಲ್ಲ ಊಟ ಮಾಡಿಕೊಂಡು ಬಾಡಿನ ಚೆನ್ನಾಗೇ ನೋಡ್ಕೊಂಡಿರ್ತಾರೆ.
ಹಾಂ ಹಾಂ,
ಆಮೇಲೆ ಕೆಲವು ಜೆನೆಟಿಕ್ ಸಿಸ್ಟಮ್ ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಈ ಕೆಲವು ರಾಜರುಗಳು ಕುಡಿಬಾರ್ದು ಅಂತ ಹೇಳ್ತಾರೆ, ಇನ್ನು ಕೆಲವು ರಾಜರು ಕುಡಿತಾರೆ.
ಮಾಡ್ತಾ, ಎಸ್,
ಇನ್ನು ಕೆಲವು ಊರುಗಳೆಲ್ಲ ನಿಮಗೆ ರಾಜಸ್ಥಾನ ಕಡೆ ಎಲ್ಲ ನಿಮಗೆ ಈ ಟ್ರೆಡಿಷನಲ್ಲಿ ರಾಜರ ಫ್ಯಾಮಿಲಿಗಳಿಗೆ ಹೋದರೆ ನಿಮ್ಗೆ ಯಾರು ಯಾವಾಗಾದ್ರೂ ಒಂದ್ಸರಿ ಹೋಗಿ ಬರೋಣ, ನನ್ನ ಫ್ರೆಂಡ್ಸ್ ಇದ್ದಾರಲ್ಲ ಎಲ್ಲರೂ ನಿಮ್ಗೆ ಇದನ್ನೇ ಕೊಡ್ತಾರೆ.
ಹಾಂ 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 ಹಾಂ, ಶೋರ್ ಶೋರ್ ಶೋರ್, ಹ್ಞೂ ಹ್ಞೂ ಹ್ಞೂ,
ಈ ಗಾಂಜಾ ಸೊಪ್ಪಿಂದು ಭಾಂಗ್ ಗೋಲಿ, ಈ ನಿಮಗೆ ಹೋಲಿ ಹಬ್ಬಕ್ಕೆ, ಹೋಲಿ ಇದಕ್ಕೆ ಶಿವರಾತ್ರಿಗೆ ಮಾಡ್ತಾರಲ್ಲ.
ಹಾಂ ಹಾಂ, ಎಸ್ ಎಸ್ ಎಸ್, ಹೌದು ಹೌದು, ಹಾಂ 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 ಹಾಂ, ಹೌದು,
ಸೊ ಅದು ಟ್ರೆಡಿಷನ್, ಅದು ಬಂದವ್ರಿಗೆ ಇದು ಕೊಟ್ಟರೆ ಎನರ್ಜಿ ಕಡಿಮೆ ಆಗುತ್ತೆ, ಚೆನ್ನಾಗಾಗುತ್ತೆ ಅನ್ನೋದೊಂದು.
ಹ್ಞೂ ಹ್ಞೂ, ಓಕೆ,
ಸೊ ಎಷ್ಟೊಂದು ನಿಮಗೆ ಹರ್ಬಲ್ ಪ್ರಾಡಕ್ಟ್ಸು ಡ್ಯಾಮೇಜ್ ಕಡಿಮೆ ಮಾಡೋದು. ಅಂದರೆ ಈ ನಿಮಗೆ ಕಡ್ಡಿ ಪುಡಿ ಅಂತ ತಿಂತಾರೆ ಗೊತ್ತಾ, ಅವ್ರಿಗೆ ಜಾಸ್ತಿ ಕ್ಯಾನ್ಸರ್ ಬರಲ್ಲ.
ಹ್ಞೂ ಹ್ಞೂ, ಹೌದು, ಹಾಂ ಹಾಂ ಹಾಂ, ಓಕೆ,
ಈ ಪ್ರೋಸೆಸ್ಡ್ ಕಡ್ಡಿ ಪುಡಿ ತಿಂತಾರೆ ನೋಡಿ, ಅಂದರೆ ಈ ತಂಬಾಕು ಅಂತ ಈ ನಾಲಿಗೆ ಕೆಳಗೆ ಇಟ್ಕೊಳ್ಳೋದು, ತುಟಿ ಕೆಳಗೆ ಇಟ್ಕೊಳ್ಳೋದು, ಅಥವಾ ಸ್ಮೋಕ್ ಮಾಡೋದು, they end up having cancers.
ಹ್ಞೂ ಹ್ಞೂ, ಹಾಂ, Okay,
So raw ಫಾರ್ಮಲ್ಲಿ ಇದ್ದಾಗ ದೇಹಕ್ಕೆ ತಡ್ಕೊಳ್ಳೋದು, ಮೆಟಬಲೈಸ್ ಮಾಡ್ಕೊಳ್ಳೋದು ಗೊತ್ತಿರುತ್ತೆ. ಸೊ ನೀವು ಆರ್ಟಿಫಿಷಿಯಲ್ ಆಗಿ ಅದಕ್ಕೆ ಇನ್ನೇನೋ ಸೇರಿಸಿ ನಾನೇನೋ ಮಾಡ್ತಿದ್ದೀನಿ ಅಂದಾಗ we have a ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ, ಆಗಲ್ಲ.
ಹೌದು.
ನಾವು ವೀಕ್ಷಕರೇ ಈಗ ಮಾಲ್ ಒಳಗಡೆ ಏನು ಹೋದ್ವಿ, ಹೋಗಿ ನೋಡಿದ್ರೆ ಒಂದೇ ಒಂದು ಐಟಮ್ ಕೂಡ ಪರ್ಫೆಕ್ಟ್ ಆಗಿಲ್ಲ.
ಹಾಂ
ನಾನು ನಾನು ಅದನ್ನು ಅದ್ರ ಬಗ್ಗೆ ತುಂಬ ತಿಳ್ಕೊಂಡಿರೋದ್ರಿಂದ ಹೇಳ್ತಿದ್ದೀನಿ, ನಾವು ಯಾವುದೂ ತಗೊಳ್ದೇನೆ ಹಂಗೆ ವಾಪಸ್ ಬಂದ್ವಿ.
ಹ್ಞೂ ಹ್ಞೂ <laughs> ಅಲ್ಲ, ತಗೊಳಕ್ ಆಗಂತ ಲಾಯಕ್ ಆಗಿರೋದು ಏನಿತ್ತು ಸರ್ ಅಲ್ಲಿ?
ತಗೊಳ್ಳೋಕೆ ಆಗೋದೇ ಇಲ್ಲ, ಕರೆಕ್ಟಾಗಿ ಏನೂ ಇಲ್ಲ. ಈಗ ಇನ್ನೊಂದು ಇನ್ನೊಂದು ಫೋಟೋ ಹೊಡ್ಕೊ ಬಂದಿದ್ದೀನಿ, ಅದ್ರ ಬಗ್ಗೆ ಕೇಳ್ತೀನಿ ನೋಡಿ.
ಹಾಂ ಹಾಂ ಹಾಂ
ಝೀರೋ ಶುಗರ್ ಅಂತ ಹೇಳಿ ಒಂದು ದೊಡ್ಡ ಬ್ರ್ಯಾಂಡ್ ಕಂಪನಿಯ ಒಂದು ಒಂದು ಡ್ರಿಂಕ್ಸನ್ನು ಇಟ್ಟಿದ್ರು ಸರ್.
ಹಾಂ
ಅದು ಅದು ಅದ್ರದ್ದು ಫೋಟೋ ಹೊಡ್ಕೊ ಬಂದಿದ್ದೀನಿ, ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು, ಇಲ್ಲಿ ನೋಡಿ.
ಹೌದು ಹೌದು ಹೌದು,
ಸೊ ಇದರ ಇಂಗ್ರೀಡಿಯೆಂಟ್ ನಾವು ನೋಡೋಕೆ ಹೋದರೆ ಏನೇನಿದೆ ಅಂತ ನೀವೇ ಹೇಳಿ ಸರ್.
ಅದೇ ಸರ್. ಸೊ ಇಲ್ಲಿ ನಾವು ಕ್ಲಿಯರಾಗಿ ಹಾಕಿದ್ದಾರೆ ಕಾರ್ಬೊನೇಟೆಡ್ ವಾಟರ್.
ಹಾಂ
ಕಾರ್ಬೊನೇಟೆಡ್ ವಾಟರ್ ಅಂದರೆ ಸೋಡಾ.
ಹಾಂ
ಸೊ ಅದಾದಮೇಲೆ ನಿಮ್ಗೆ ಬೇಕಾಗಿರೋದು sweeteners.
ಹಾಂ, okay.
So Sweeteners number ಹೇಳಿ, nine fifty five, nine fifteen.
Sweet nine sixty nine fifty five.
ಹಾಂ, ಸೊ ಇಲ್ಲಿದೆ ನಿಮಗೆ ಅದು ಲಿಸ್ಟ್ ಇದೆ.
ಹಾಂ ಹಾಂ, ಇದನ್ನು ತೋರಿಸ್ಬಿಡಿ ಇಲ್ಲೇ.
ಸೊ ಸಕ್ಕರೆಗಳಿಗೆ ಬೇರೆ ಬೇರೆ ಹೆಸರಿಗೆ ಹಾಕ್ತಾರೆ ಅದನ್ನು. ಸೊ ಏನಂತ ಹಾಕಿದ್ದಾರೆ?
ಓಕೆ okay, oh my god, ಇಲ್ಲೇ ಕಂಪ್ಲೀಟ್ ಡೀಟೇಲ್ ಬರುತ್ತಲ್ಲ.
ಹಾಂ, ಸೊ ಏನಾಗುತ್ತೆ ಫಾರ್ ಎಕ್ಸಾಂಪಲ್ ಸುಕ್ರಲೋಸ್ ಅಂತಂದರೆ ಥೈಮಸ್ ಗ್ಲ್ಯಾಂಡು ಇಮ್ಯುನಿಟಿ ಕೊಡೋ ಅಂಥದ್ದು ಶ್ರಿಂಕ್ ಮಾಡುತ್ತೆ, ಲಿವರು ಮತ್ತು ಕಿಡ್ನಿನ ಹಾಳು ಮಾಡುತ್ತೆ.
ಹಾಂ ಹ್ಞೂ ಹಾಂ, ಓಕೆ. ಹಾಂ ಹಾಂ
ಯಾವಾಗ ಅದನ್ನು ಲ್ಯಾಬಲ್ಲಿ ರಿಯಲಿ ಚೆಕ್ ಮಾಡಿದ್ದಾರೆ, ಸೊ ಅದು ಸತ್ತೋಗುತ್ತೆ.
ಓಕೆ. ಹಾಂ ಹಾಂ ಅಲ್ಲೇ ನೀಟಾಗಿ ಬರ್ದಿದ್ದಾರೆ ನೋಡಿ.
ಹೌದು, ಹಾಂ, ಸೊ ಕೊಟ್ಟಿದ್ದಾರೆ.
ಹಾಂ ಹಾಂ ಓಕೆ.
ಸೊ ಅದನ್ನು ಎಫ್ ಡಿ ಎದವರು ನೂರ ಹತ್ತು ಸ್ಟಡೀಸ್ ಮಾಡಿದ್ದಾರೆ, ನೂರ ಹತ್ತು ಜನ ಅನಿಮಲ್ಸ್ಗೆ ಮಾಡಿಕೊಂಡು.
ಹ್ಞೂ ಹಾಂ
ಸೊ ಅವರಷ್ಟಿಗೆ ಅವ್ರು ಅದನ್ನು ಸೇಫ್ ಅಂದಿದ್ದಾರೆ. ಏಳ್ನೂರು ಕೋಟಿ ಜನರಲ್ಲಿ ಯಾವುದೋ ಒಂದು ನೂರು ಜನಕ್ಕೆ ಮಾಡಿಬಿಟ್ಟು ಅದು ಸೇಫ್ ಅಂತ ಡಿಸೈಡ್ ಮಾಡ್ಕೊಳ್ಳೋದು ಹೆಂಗೆ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಅಲ್ವಾ? ಓಕೆ.
ಆಮೇಲೆ ನಿಮ್ಗೆ ಇದನ್ನ ನೋಡಿದ್ರೆ ಸರ್, ಅದೇ ಈಗ ಫಾರ್ ಎಕ್ಸಾಂಪಲ್ ಸುಕ್ರಲೋಸ್ ಅಂತಂದ್ವಲ್ಲ,
ಹಾಂ ಹಾಂ fifteen M G.
fifteen M G per K G of body weight per day ಅಂತ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ನನ್ನ ಪಾಯಿಂಟ್ ಏನು ಅಂದರೆ, ಫಸ್ಟ್ ಒನ್ ಒನ್ ಕೆ ಜಿಗೆ ಒನ್ ಇದನ್ನ ಯಾಕೆ ಕೊಡಬೇಕು ಅಂತ,
ಹಾಂ ಹಾಂ
ಎಲ್ಲೋ ಇಲ್ಲದೆ ಇರೋ ಸುಕ್ರಲೋಸ್ನ ಹುಡ್ಕೊಂಡು ಯಾಕೆ ಕೊಡಬೇಕು? ಬೇಕೇ ಬೇಕಂದ್ರೆ ಹಣ್ಣು ತಿನ್ಬೋದಲ್ಲ, ಸ್ವೀಟ್ ಬೇಕೇ ಬೇಕು ದೇಹಕ್ಕೆ ಅಂತಂದರೆ ಹಣ್ಣು ತಿನ್ಬೋದಲ್ವ.
ಅಲ್ವಾ? ಹಣ್ಣು ತಿನ್ಬೋದು. ಎಸ್ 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 ಅಂದರೆ ಯಾವುದು ಈಗ ನಾವು ಕೋಲ್ಡ್ ಡ್ರಿಂಕ್ಸ್ ಅನ್ನೋದು ಸರಿ ಇಲ್ಲ ಅನ್ನೋದು ಈ ಹಿಂದೆನೇ ನಾವು ವಿಡಿಯೋಗಳನ್ನು ಬಿಟ್ಟಿರೋದ್ರಿಂದ ನಿಮ್ಗೆ ಗೊತ್ತಾಗಿರ್ಬೋದು. ಅಂದರೆ ನಾವು ಏನು ನಮ್ಗೆ ಎನರ್ಜಿ ಡ್ರಿಂಕ್ ಅಂತ ಹೇಳ್ತೀವಿ ಅಥವಾ ಆಲ್ಕೋಹಾಲ್ ಅಂತ ಹೇಳ್ತೀವಿ ಅಥವಾ ಬೇರೆ ಏನೇ ಪ್ಯಾಕೆಟಲ್ಲಿ ಏನೋ ತಗೊಳ್ಳೋದಿದ್ರು ಅದು ಸರಿ ಇಲ್ಲ ಅಂತ ಅರ್ಥ.
ಆಮೇಲೆ ಇನ್ನೊಂದು ಏನಂತಂದರೆ, ಅದೇ ಅದೇ ಅಲ್ಲ, ಲೈಕ್ ನಮಗೆ ಕಾನ್ಸೆಪ್ಟ್ ಅಂದರೆ ಏನು, ಶುಗರ್ ತಿಂದರೆ ತೂಕ ಜಾಸ್ತಿ ಆಗುತ್ತೆ.
ಹೌದು.
ಸೊ ಆರ್ಟಿಫಿಷಿಯಲ್ ಶುಗರ್ಸ್ ಯಾವ್ದು ಇದು ಏನದು, ಸಕ್ಕರೆ ಇಲ್ಲ, ನೋ ಶುಗರ್.
ಹ್ಞೂ ಹ್ಞೂ
ಬಟ್ ಇಲ್ಲೇನು ಹೇಳ್ತಿದ್ದಾರೆ, sugar free does not translate into larger server, ಒಂದು ಜಾಸ್ತಿ ತಗೋಬಿಡಿ ಅಂತ.
ಹ್ಞೂ ಹ್ಞೂ
So that itself will no weight gain by itself.
ಹ್ಞೂ ಹ್ಞೂ Okay.
So ಅದೇ ವೆಯ್ಟ್ ಗೇನ್ ಮಾಡಿಸುತ್ತೆ. ನಮ್ಗೆ ಯಾವಾಗ ಗೊತ್ತಾಗುತ್ತೆ ಪ್ರಾಬ್ಲಮ್ಸ್ ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ನಿಮಗೆ ಒಂದು ಇದನ್ನ ಬೇಕಾದ್ರೆ ನಾನು ಸ್ಕ್ರೀನ್ಶಾಟ್ ಕಳಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಸೊ ಯಾವ್ದು ಎಷ್ಟೆಷ್ಟು ತೊಗೊಂಡ್ರೆ ಏನೇನಾಗುತ್ತೆ ಅಥವಾ ಎಷ್ಟು ಬಾಡಿ ವೀಕ್ ಆಗುತ್ತೆ ಅಂತ.
ಇಲ್ಲ, ಕಂಪ್ಲೀಟ್ ಗೂಗಲಲ್ಲಿ ಸಿಕ್ಕೇ ಸಿಗುತ್ತೆ ಇನ್ಫಾರ್ಮೇಶನ್. ಬಟ್ ನಮ್ಮವ್ರು ಏನಂತ ಹೇಳಿದ್ರೆ ಅದನ್ನ ಸರ್ಚ್ ಮಾಡಲ್ಲ, ಮತ್ತು ಕೆಲವ್ರಿಗೆ ಸರ್ಚ್ ಮಾಡೋಕೆ ಗೊತ್ತಿಲ್ಲ, ಮತ್ತೆ ತುಂಬ ಹುಡ್ಕಾಡೋದಕ್ಕೆಲ್ಲ ನಾವು ಹೋಗೋದಿಲ್ಲ, ಅದೇ ಪ್ರಾಬ್ಲಮ್.
ಹಾಂ, ಇಲ್ಲಿ ನೋಡ್ರಿ ಈಗ ಅದೇ ಈಗ ನೋಡಿದ್ವಲ್ಲ nine fifty five, nine fifty one aspartame, ಇವೆಲ್ಲ ಬೇರೆ ದೇಶದಲ್ಲಿ ಬ್ಯಾನೇ ಮಾಡಿಬಿಟ್ಟಿದ್ದಾರೆ ಸರ್.
ಹಾಂ ಹ್ಞೂ ಹ್ಞೂ
ನೀವು ಅದು ಬ್ಯಾನ್ ಆಗಿರೋ ದೇಶಗಳು ಎಷ್ಟು ಸಿಗುತ್ತೆ?
ಓಕೆ ಓಕೆ. ಹಾಂ ಹಾಂ ನಮ್ಮ ದೇಶದಲ್ಲಿ ಇದಕ್ಕೆಲ್ಲ ಅಲೋ ಇದೆ.
ನೈನ್ ನೈನ್ ಸಿಕ್ಸ್ ಆಲೋ ಇದೆ.
ಓಕೆ, ಇಲ್ಲಿ ಒಳ್ಳೆ ಮಾರ್ಕೆಟಿಂಗ್ ಮಾಡ್ಕೊತಾರೆ.
ಅಲ್ಲ, ಪಾಪ್ಯುಲೇಷನ್ ಜಾಸ್ತಿ ಇದೆ, ಹೇಳಿದ್ನಲ್ಲ ನಾನು ನಿಮಗೆ, ಒಳ್ಳೆ ಕ್ವಾಲಿಟಿ ಥಿಂಗ್ಸ್ನ ಪಾಪ್ಯುಲೇಷನ್ ಜಾಸ್ತಿ ಇರೋ ಕಡೆ ಕೊಡೋದು ತುಂಬ ಕಷ್ಟ.
ಹಾಂ ಓಕೆ ಓಕೆ.
ಚೈನಾದವರು ನಮ್ಮ ಮೇಲೆ ಯಾಕೆ ಸರ್ವೈವ್ ಆಗ್ತಾ ಇದ್ದಾರೆ ನಮ್ಮ ಮಾರ್ಕೆಟಲ್ಲಿ ಅಂತಂದರೆ, ಹತ್ತು ಪರ್ಸೆಂಟ್ ಜನ ಬೇಡ ಅಂತ ಹೇಳ್ತೀವಿ, ಇನ್ನು ಮಿಕ್ಕಿ ತೊಂಬತ್ತು ಪರ್ಸೆಂಟ್ ಜನ ಬೇಕು ಅಂತಾರೆ, ತಗೋತಾರೆ.
ಹ್ಞೂ ಹೌದು. ಎಸ್ ಎಸ್ ಒಂದು ಟೊಮೆಟೊ ಸಾಸದು ನೋಡಿದ್ವಿ ನಾವು ಒಳಗಡೆ ನೋಡಿ.
ಹೌದು. ಸೊ ಅದರಲ್ಲಿ ನಿಮಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಟೊಮೆಟೊ ಸಾಸು, ಎನರ್ಜಿ ಕ್ಯಾಲರೀಸು ಏನೋ ಇದು ಟ್ರಾನ್ಸ್ ಕ್ಯಾಲರೀಸು ಜೀರೋ ಪರ್ಸೆಂಟ್ ಅಂತ ಹಾಕಿದ್ದಾರೆ, ಮೇಲೆ ದೊಡ್ಡದಾಗಿ ಹಾಕಿದ್ದಾರೆ.
ಹಾಂ ಹಾಕಿದ್ದಾರೆ, ಮೇಲೆ ದೊಡ್ಡದಾಗಿ ಹಾಕಿದ್ದಾರೆ. ಹಾಂ
ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಪ್ರಿಸರ್ವೇಟಿವ್ಸು, ಥಿಕ್ನರ್ಸು
ಏನು ಸರ್ ಇದು ಈ ಥರ ಮಾಡಿದ್ದಾರೆ? ದಯವಿಟ್ಟು ವೀಕ್ಷಕರೇ, ನೀವು ತಿಂದು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊತೀರೋ ಇಲ್ಲ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊತೀರೋ ಇಲ್ಲ, ನಾವು ನಮ್ಮ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆಲ್ಲ ನಾವು ತುಂಬ ಈ ಮಾಲ್ಗಳಿಗೆ ಕರ್ಕೊಂಡೋಗಿ ಬೇಕಾಬಿಟ್ಟೆ ಐಟಮ್ಗಳನ್ನ ತಕ್ಕೊಡ್ತೀವಿ. ಅಂದರೆ ಒಳ್ಳೆ ಬ್ರ್ಯಾಂಡು, ಒಳ್ಳೆ ಪ್ಯಾಕೆಟಲ್ಲಿರುವಂಥ ಒಳ್ಳೆ ಫೋಟೋ ಇದ್ದರೆ ನಮಗೆ ಇದು ಒಳ್ಳೆ ಇದು ಅಂತ ಅನಿಸುತ್ತೆ.
ಅಲ್ಲ, ಇದು ಆ ಫೋಟೋದಲ್ಲಿ ನೋಡಿ ಸರ್, ರೇಟ್ ಎಷ್ಟಿದೆ ನೋಡಿ, ಅದು ಟೊಮೆಟೊ ಸಾಸ್ದ ರೇಟ್ ಎಷ್ಟಿದೆ ನೋಡಿ.
ಹ್ಞೂ ರೇಟು ಇದರಲ್ಲಿನಾ?
ಹಾಂ,
ನೂರ ಅರವತ್ತು ರೂಪಾಯಿ ಇದೆ ಸರ್.
ನೂರ ಅರವತ್ತು ರೂಪಾಯಿಗೆ ಎಷ್ಟು ಎಷ್ಟು ಗ್ರಾಮು?
ಅರ್ಧ ಕಿಲೋ ಇರ್ಬೋದಾ ಅಂತ, ಅರ್ಧನೂ ಇಲ್ಲ ಅನ್ಸುತ್ತೆ ಅದು.
ಹಾಂ
ಅದೊಂದು ಇದರಲ್ಲಿತ್ತು, ಭರಣಿಲಿತ್ತು, ಕಾಲು ಕೆ ಜಿ ಇರ್ಬೋದೇನೋ.
ಹಾಂ ಕಾಲು ಕಾಲು ಕೆ ಜಿ ಇರ್ಬೋದು. ಬೇಡ, ಅರ್ಧ ಕೆ ಜಿ ಅಂತಲೇ ಇಟ್ಕೊಳ್ಳೋಣ, ಆಯಿತಾ?
ಹ್ಞೂ ಹ್ಞೂ
ಅರ್ಧ ಕೆ ಜಿಗೆ ನೂರ ಅರವತ್ತು ರೂಪಾಯಿ ಅಂದರೆ ರೈತ ಯಾವತ್ತು ಅರ್ಧ ಕೆ ಜಿಗೆ ನೂರ ಅರವತ್ತು ರೂಪಾಯಿ ಅಥವಾ ಒಂದು ಕೆ ಜಿ ಟೊಮೆಟೊ ನೂರ ಅರವತ್ತು ರೂಪಾಯಿ ಮಾರಿದಾನೆ ಹೇಳಿ ನನಗೆ.
ಹ್ಞೂ
ಇಲ್ಲಿ ಇರೋದು ಬರೀ ಇಪ್ಪತ್ನಾಲ್ಕು ಪರ್ಸೆಂಟ್, ಇನ್ನು ಮಿಕ್ಕಿರೋದೆಲ್ಲ ಕಾರ್ನ್ ಫ್ಲೋರ್.
ಅದರಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಅಲ್ಲ, ಈಗ ಟೊಮೆಟೊ ನೂರು ರೂಪಾಯಿ ಕೆ ಜಿ ಇದ್ರು ಇಪ್ಪತ್ನಾಲ್ಕು ರೂಪಾಯಿ ಟೊಮೆಟೊ ಮಾತ್ರ ಬಿತ್ತಲ್ಲಿ.
ಹಾಂ, ಕೆ ಜಿ ಇದ್ರೂ ಟೊಮೆಟೊ ಇಪ್ಪತ್ನಾಲ್ಕು ರೂಪಾಯಿ ಟೊಮೆಟೊ ಬಿತ್ತು, ಇನ್ನು ಮಿಕ್ಕಿರೋದೆಲ್ಲ ಏನು ಕಾರ್ನ್ ಕಾರ್ನ್ ಫ್ಲೋರು, ಆನಿಯನ್ ಪುಡಿ, ಆ ಪುಡಿ ಈ ಪುಡಿ ಅಂತ ಹಾಕಿರ್ತಾರೆ, ಟೇಸ್ಟ್ ಬರ್ಬೇಕಂತ.
ಬೆ ಹಾಂ, ಒಳ್ಳೆ ಟೇಸ್ಟ್ ಬರಬೇಕಲ್ಲ.
ಅದು ನಿಜವಾಗ್ಲೂ ಆನಿಯನ್ ಪುಡಿನೇ ಹಾಕಿರ್ತಾರೋ?
ಹಾಂ, ಇಲ್ಲ ಸರ್, ಇಲ್ಲ, ಖಂಡಿತ ಚಾನ್ಸೇ ಇಲ್ಲ. ಸೊ ಎಚ್ಚೆತ್ಕೊಳ್ಳೇಬೇಕು ದಯವಿಟ್ಟು.
ಹ್ಞೂ.
ನಾವು ಇದನ್ನು ಯಾಕೆ ತೋರಿಸಿದೀವಿ ಅಂತ ಹೇಳಿದ್ರೆ ನೋಡಿ, ಅಲ್ಲೆಲ್ಲ ನಾವು ಓಡಾಡಿ ಹಿಡನ್ ಆಗಿ ಒಂದಿಷ್ಟು ಶೂಟ್ ಮಾಡಿಕೊಂಡು ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ಇದು ಜನಗಳಿಗೋಸ್ಕರ ಮಾಡಿದ್ದು. ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ಈ ವಿಡಿಯೋ ಇಷ್ಟಿಗೆ ಸಾಕು. ನಾಳೆ ಮತ್ತೊಂದು ಹೊಸ ಟಾಪಿಕ್ ಜೊತೆಗೆ ಡಾಕ್ಟರ್ ಹತ್ರ ಒಂದು ಬೇರೆ ಕಡೆ ಎಲ್ಲಾದರೂ ಹೋಗಿ ಮಾತಾಡೋ ವ್ಯವಸ್ಥೆಯನ್ನು ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.